ಭಕ್ತಿ ಪ್ರವೃತ್ತರಾಗಿ ಭಜನೆಗಳನ್ನು ಮಾಡ್ತಾ ನಂತರ ಗೋರ್ತಿ ಗ್ರಾಮದಲ್ಲಿ ಬಂದು ಪೂಜ್ಯರ ಒಂದು ಆಶೀರ್ವಾದವನ್ನು ಪಡೆದು ತದನಂತರ ಬಂತ್ನಾಳ್ ಶಿವಯೋಗಿಗಳ ಹತ್ರ ಹೋಗಿ ಬಂತ್ನಾಳ್ ಶಿವಯೋಗಿಗಳ ಸೇವೆಯನ್ನು ಮಾಡಿ ಕೊನೆಗೆ ಅವರು ಹಿರೇಲೋಣಿಯ ರುದ್ರಮುನಿ ಮಠಕ್ಕೆ ಪಟ್ಟಾಧ್ಯಕ್ಷರಾಗ್ತಾರೆ. ಪರಮ ಪೂಜ್ಯರು ಹಿರೇಲೋಣಿ ರುದ್ರಮುನಿ ಮಠದ ಪಟ್ಟಾಧ್ಯಕ್ಷರಾದ ಮೇಲೆ ಅನೇಕ ಧಾರ್ಮಿಕ ಕೆಲಸಗಳನ್ನು ಮಾಡಿ ಮತ್ತೆ ಹಳ್ಳಿ ಬಾಲ್ಗಾಂವ್ಗೆ ಸದ್ಭಕ್ತರು ಕರೆದುಕೊಂಡು ಹೋಗಿ ಅವ್ರನ್ನೆಲ್ಲ ವಿಜೃಂಭಣೆಯ ಮೆರವಣಿಗೆ ಮಾಡಿ ಭಕ್ತಿಯ ಕಾಣಿಕೆಯನ್ನು ನೀಡಿದಾಗ ಆ ಭಕ್ತಿಯ ಕಾಣಿಕೆಯನ್ನು ಸಂಘರ್ಷಿ ಜೇವರ್ಗಿ ಎಂಬ ಗ್ರಾಮದಲ್ಲಿ ಐವತ್ನಾಲ್ಕು ಎಕರೆ ಜಮೀನವನ್ನು ಖರೀದಿಸಿ ಅಲ್ಲಿ ಅನೇಕ ಗಿಡಗಂಟಿಗಳನ್ನ ನೆಟ್ಟಾಗ ಅವರಿಗೆ ವನಶ್ರೀ ಗುರುಗಳು ಅಂತೇಳಿ ಕಿಶಿಂದ್ರೆ ನಾಮಕರಣ ಆಗ್ತದೆ. ವನಶ್ರೀ ಗುರುಗಳು ಅಂದು ಆ ಜೇವರ್ಗಿ ಗ್ರಾಮದಲ್ಲಿ ಐವತ್ನಾಲ್ಕು ಎಕರೆ ಪ್ರದೇಶದಲ್ಲಿ ಗಿಡ ಗಂಟಿಗಳನ್ನು ನೆಟ್ಟಾಗ ಅರಣ್ಯ ಇಲಾಖೆಯವರು ನಾವು ಅರಣ್ಯ ಅಭಿವೃದ್ಧಿಯನ್ನು ಪಡಿಸ್ತೇವೆ, ಈ ಭೂಮಿಯನ್ನು ನಮಗ್ ಕೊಡಬೇಕು ಅಂದಾಗ ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿಗಳು, ಇವತ್ತು ವೇದಿಕೆಯ ಮೇಲಿರ್ತಕ್ಕಂಥ ಅನೇಕ ಜನ ರಾಜಕಾರಣಿಗಳು ಅದಕ್ಕೆ ಸಹಕಾರ ಕೊಟ್ಟು ಪೂಜ್ಯರಿಗೆ ಒಂದು ಯೋಗ್ಯ ಬೆಲೆವನ್ನು ಕೊಡಿ ಕೊಡಿಸಿ ಆ ಜಮೀನನ್ನು ಸಂಪೂರ್ಣ ಅರಣ್ಯ ಇಲಾಖೆಗೆ ತೆಗೆದುಕೊಳ್ತಾರೆ. ಆ ಬಂದಂತ ಹಣವನ್ನು ಪೂಜ್ಯರು ವಿಜಯಪುರ ನಗರದಲ್ಲಿ ಬಂದು ನಾನು ಎಲ್ಲಾದರೂ ಒಂದು ಮಠ ಮಾಡಿಕೊಂಡು ಅರಣ್ಯೀಕರಣ ಮಾಡಬೇಕಾಗಿದೆ ಅಂತ ಹೇಳಿದಾಗ ಇಲ್ಲಿಯ ಸದ್ಭಕ್ತರ ಮಾರ್ಗದರ್ಶನದಲ್ಲಿ ಈ ಒಂದು ಆರೂವರೆ ಎಕರೆ ಪ್ರದೇಶವನ್ನ ಖರೀದಿ ಮಾಡಿ ಇದಕ್ಕೆ ವನಶ್ರೀ ಮಠ ಅಂತ ಹೆಸರಿಟ್ಟು ಇಲ್ಲಿ ಪ್ರದೇಶವನ್ನ ಅಭಿವೃದ್ಧಿ ಪಡಿಸ್ತಾರೆ. ಇದಕ್ಕೆ ಬಹಳಷ್ಟು ಮಾನ್ಯ ಪೂಜ್ಯರು ತಪ್ಪು ಭಾವಿಸಬಾರ್ದು. ಬಹಳಷ್ಟು ಶ್ರೀಗಳು ಭಕ್ತರ ಸಹಾಯದಿಂದ ಸಮಾಜದ ಅಭಿವೃದ್ಧಿ, ಮಠಗಳ ಅಭಿವೃದ್ಧಿ ಮಾಡಿದ್ರೆ ಪರಮ ಪೂಜ್ಯ ಜಯದೇವ ಲಿಂಗೈಕ್ಯ ಮಹಾಸ್ವಾಮಿಗಳು ಭಕ್ತರಿಂದ ಒಂದು ನಯ ಪೈಸೆ ಪಡೆಯದೆ ತಮ್ಮ ಸ್ವಂತ ಶ್ರಮದಿಂದ ಇಷ್ಟೊಂದು ಆಸ್ತಿಯನ್ನ ಮಾಡಿ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅವ್ರು ಹೋಗುವಾಗ ಒಂದು ವಿಲ್ಲನ್ನು ಬರೆದಿಟ್ಟಿದ್ದಾರೆ. ಅದೇನಂದ್ರೆ, ನನ್ನ ಲಿಂಗೈಕ್ಯ ನಂತರ ಈ ಸಮಸ್ತ ಆಸ್ತಿ ಜಮಖಂಡಿಯ ಸಿದ್ದಮುತ್ತೆ ಅವರ ಹೆಸರಿಗೆ ಹೋಗಬೇಕು, ಅವರು ಸಮಾಜದ ಒಂದು ಟ್ರಸ್ಟ್ ಅನ್ನು ನಿರ್ಮಿಸಿ ಸಂಪೂರ್ಣ ಇದರ ಬಂದಂತ ಉತ್ಪನ್ನವನ್ನು ಸಮಾಜದ ಅಭಿವೃದ್ಧಿಗಾಗಿ ಬಳಸಬೇಕು ಅಂತೇಳಿ ಏನ್ ಹೇಳಿದ್ದಾರೆ, ಇವತ್ತು ಅದರ ಪ್ರತಿಫಲ ಪರಮ ಪೂಜ್ಯ ಸಿದ್ಧ ಮುತ್ಯಾಜಿ ಅವರು ನಿಂತ್ಕೊಂಡು ಸುಮಾರು ಎಂಟು ವರ್ಷಗಳ ಕಾಲ ನ್ಯಾಯಾಲಯಕ್ಕೆ ಅಲೆದಾಡಿ ಇವತ್ತು ಆಸ್ತಿಯನ್ನ ಟ್ರಸ್ಟಿಗೆ ಮಾಡಿ ತಮ್ಮೆಲ್ಲರ ಕೈಗೆ ಅಭಿವೃದ್ಧಿ ಮಾಡಲು ನೀಡ್ತಾ ಇದ್ದಾರೆ. ಪರಮ ಪೂಜ್ಯರ ಅನೇಕ ಪವಿತ್ರವಾದಂಥ ಕೆಲಸಗಳನ್ನು ಇವತ್ತು ನೆನೆಸಬೇಕಾಗ್ತದೆ. ಅಪ್ಪಾಜಿಯವರು ಕೇವಲ ಇಲ್ಲಿ ಮಠವನ್ನು ಮಾಡಿ ಮುಗಿಸ್ಲಿಲ್ಲ. ತದನಂತರ ಅವರೇ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ಅಖಿಲ ಭಾರತ ಗಾಣಿಗ ಸಂಘವನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಜಯದೇವ ಹೈಸ್ಕೂಲ್ ಅನ್ನು ಪ್ರಾರಂಭ ಮಾಡ್ತಾರೆ. ಹೊಸಳ್ಳಿಯಲ್ಲಿ ಸಂಸ್ಥೆ ಮಠವನ್ನು ಪ್ರಾರಂಭ ಮಾಡ್ತಾರೆ. ಗದಗಿನಲ್ಲಿ ಮಾಡ್ತಾರೆ. ರಾಜ್ಯದ ಅನೇಕ ಕಡೆ ಭಕ್ತರು ಸಮಾಜದಿಂದ ಬಂದಾಗ ನೀವು ಮಾಡ್ರಪ್ಪ, ನಿಮ್ ಜೊತೆಗೆ ನಾನು ಇದ್ದೀನಿ ಅಂತೇಳಿ ತಮ್ಮ ಕೈದಿಂದ ಹಣವನ್ನು ಕೊಟ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಆದ್ರೆ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಸಮಾಜದ ಅಭಿವೃದ್ಧಿ ಮಾಡುವಾಗ ಭಕ್ತರು ನಿಮ್ಮ ಕೈಯಿಂದ ಹಾಕಿ ಮಾಡಬೇಕು, ನೀವು ಸರ್ಕಾರದಿಂದ ಬರ್ತಕ್ಕಂಥ ಸಹಾಯಗಳಿಗೆ ನಿರೀಕ್ಷೆ ಮಾಡಿ ಕುತ್ಕೋಬಾರ್ದು ಅಂತಕ್ಕಂಥ ಮಾತನ್ನ ಬಹಳ ಸಲ ಹೇಳ್ತಾ ಇದ್ರು. ಅವರ ಶ್ರಮ ಎಂಥದು ಅಂತಂದ್ರೆ, ನಾವೆಲ್ಲ ಎರಡ್ ಸಾವಿರ ಹದಿನೈದರಲ್ಲಿ ಅಂತ ದೊಡ್ಡ ಸಮಾವೇಶ ಮಾಡುವಾಗ ಪರಮ ಪೂಜ್ಯರು ಪ್ರತಿಯೊಂದು ಕೆಲಸವನ್ನ ಹಗಲಿನ ಸಂದರ್ಭದೊಳಗೆ ನಾಳೆಗೆ ಒಂದು ಐದಾರು ಆಳು ಹೇಳ್ರಿಪ್ಪ ಮಲ್ಲು ಈ ಕೆಲಸ ಮಾಡಿಸೋಣ, ರಾತ್ರಿ ತಾವೇ ನಿಂತ ಕೆಲಸ ಮುಗಿಸಿ ನಾವು ಬೆಳಗ್ಗೆ ಬರೋದ್ರ ಕೆಲಸ ಮುಗಿಸೋ ಇಂಥ ಒಬ್ಬ ಶ್ರಮಜೀವಿ ಸಾಧಕರು ಪರಮ ಪೂಜ್ಯ ಜಯದೇವ್ ಅಪ್ಪಾಜಿ ಅವರಾಗಿದ್ರು. ಅವರ ಕನಸು ಏನ್ ಕಂಡಿದ್ದಾರೆ, ಈ ಸಮಾಜದ ಅಭಿವೃದ್ಧಿ ಶಿಕ್ಷಣದ ಮುಖಾಂತರ ಆಗಬೇಕು, ಈ ಸಮಾಜದ ಅಭಿವೃದ್ಧಿಯನ್ನ ಈ ಜನಾಂಗ ಮುಂದಿನ ದಿನಮಾನದಲ್ಲಿ ಮಾಡಿಕೊಂಡು ಹೋಗಬೇಕು ಅಂತಕ್ಕಂಥ ಏನ್ ಕನಸಿತ್ತು ಅದನ್ನ ಇವತ್ತು ನಮ್ಮ ಸಮಾಜದ ಎಲ್ಲ ಹಿರಿಯ ರಾಜಕಾರಣಿಗಳ ಮಾರ್ಗದರ್ಶನದಲ್ಲಿ, ಇವತ್ತು ಸಮಾಜದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಕರ್ತವ್ಯ ನಮ್ದಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಬಹು ಮುಖ್ಯವಾದಂತ ಮೂರು ಕೆಲಸಗಳನ್ನ ನಾವು ಮಾಡಿದ್ದೇವೆ. ಒಂದನೇದ್ದು ವೃತ್ತದ ಉದ್ಘಾಟನೆ. ಆ ವೃತ್ತಕ್ಕೆ ಬಹಳಷ್ಟು ಸಹಕಾರ ಇವತ್ತ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಂ ಬಿ ಪಾಟೀಲ್ ಸಾಹೇಬರಾಗಿರ್ಬೋದು, ಸನ್ಮಾನ್ಯ ಶ್ರೀ ನಗರದ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಸಾಹೇಬರಾಗಿರ್ಬೋದು, ಅದಕ್ಕೆ ಬಹಳಷ್ಟು ಸಹಕಾರವನ್ನು ನೀಡಿ ಆ ವೃತ್ತಕ್ಕೆ ಮಹಾನಗರ ಪಾಲಿಕೆಯಲ್ಲಿ ಇದು ಜಯದೇವಪ್ಪ ಅವರ ವೃತ್ತ ಅಂತೇಳಿ ನೀವು ठराव ಮಾಡಿ ಪಾಸ್ ಮಾಡಿಕೊಡ್ರಿ ಅಂತೇಳಿ ಅವರೆಲ್ಲ ಸೂಚನೆ ನೀಡಿ ಆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮಗೆ ಒಂದು ಗುರುಭವನ ಅತಿ ಶೀಘ್ರದಲ್ಲಿ ನಿರ್ಮಿಸಬೇಕಾಗಿದೆ. ಇಲ್ಲಿ ಬಂದವರಿಗೆ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಯಾರಾದ್ರೂ ಗುರುಗಳು ಬಂದ್ರೆ ವಿಶ್ರಾಂತಿ ನಿಲಯಗಳಾಗಿರ್ಬೋದು, ಆ ಕೆಲಸವನ್ನ ಮಾನ್ಯ ಸಹೋದರ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಾಹೇಬರು ಇವತ್ತು ಅಡಿಗಲ್ ಸಮಾರಂಭವನ್ನು ಮಾಡಿದ್ದಾರೆ. ಅವರಿಗೆ ನಾನು ವಿನಂತಿಯನ್ನು ಸಮಾಜ ಪರ.